ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 27ನೇ ಸಂಚಿಕೆ. ಪ್ರಮುಖವಾಗಿ ಈ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ, ಅದು ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ಕಲಬುರಗಿಯಲ್ಲಿ ಹತ್ತಿಕೊಂಡಿರುವ ದಳ್ಳೂರಿಯ ಬಗ್ಗೆ ಜನ ಏನು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಮ್ಮೆದುರಿಗೆ ಇಡ್ತಾ ಇದ್ದೇನೆ. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ RSSಗೆ 100ನೇ ವರ್ಷ ತುಂಬಿ ಅವರು ಅದನ್ನು ಸಂಭ್ರಮಾಚರಣೆ ಮಾಡಲಿಕ್ಕೆ RSSದವರು ಪಥ ಸಂಚಲನ ಮಾಡ್ತಾ ಇದ್ದಾರೆ. ಇದು 100 ವರ್ಷ ತುಂಬುವವರೆಗೂ ಇವರಿಗೆ ಹಿಂದೆ ಸರ್ಕಾರಗಳು ಪ್ರಖರವಾಗಿ ಅಥವಾ ತೀಕ್ಷ್ಣವಾಗಿ ಪ್ರಶ್ನೆ ಮಾಡಿಲ್ಲ ಅಂತ ಜನ ಮಾತಾಡ್ತಾರೆ. ಆದರೆ ಏಕಾಏಕಿ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ಏಕೆ ಇದು ಪ್ರಶ್ನೆ ಆಯಿತು, ಇದಕ್ಕೆ ಏನು ಕಾರಣ? ಇದು ಜನ ಕೇಳ್ತಾ ಇದ್ದಾರೆ, ನಾವಲ್ಲ. ಮತ್ತು ಕೇಳಿದ್ದು ತಪ್ಪ? ಜನ ತಪ್ಪು ಅಂತ ಇಲ್ಲ, ಬಟ್ ಅವಶ್ಯಕತೆ ಇತ್ತ ಅದನ್ನೂ ಜನ ಹೇಳ್ತಾ ಇಲ್ಲ. ಈಗ ಈ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಶ್ನೆ ಮಾಡಿದ್ದಕ್ಕೆ ತಪ್ಪಂತೂ ಯಾರು ಹೇಳ್ತಾ ಇಲ್ಲ. ಆದರೂ ಏನು ಹೇಳ್ತಾ ಇದ್ದಾರೆ, ಇದು ಅವಶ್ಯಕತೆ ಇತ್ತ? ಇದ್ದರೂ ಕೂಡ ಮಾನ್ಯರಿಗೊಬ್ಬರಿಗೆ ಇದು ಅವಶ್ಯಕತೆನಾ? ರಾಜ್ಯದಲ್ಲಿ ಎಷ್ಟು ಜನ ಸಚಿವರುಗಳು, ಎಷ್ಟು ಜನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅವರೆಲ್ಲರೂ ಬಿಟ್ಟು ಮಾನ್ಯ ಪ್ರಿಯಾಂಕಜಿಯವರು ಯಾಕೆ ಪ್ರಶ್ನೆ ಮಾಡಿದರು ಅಂತಲೂ ಕೆಲವೊಬ್ಬರು ಮಾತಾಡ್ತಾ ಇದ್ದಾರೆ. ಒಳ್ಳೇದು ಮಾಡಿದಾರಂತಲೂ ಕೆಲವೊಬ್ಬರು ಮಾತಾಡ್ತಾ ಇದ್ದಾರೆ. ಪ್ರಶ್ನೆ ಮಾಡಿದ್ದಕ್ಕೆ ಶಬಾಷ್ನು ಅಂತ ಇದ್ದಾರೆ, ಇವ್ರಿಗೇನು ಬೇಕಾಗಿತ್ತು ಅಂತ ಇದ್ದಾರೆ. ಇದು ಜನ ಮಾತಾಡ್ತಾ ಇದ್ದಾರೆ. ಈಗ ಮುಖ್ಯವಾಗಿ ಎಲ್ಲಿಗೆ ಬರಬೇಕು ನಾವಂದರೆ, RSS ಒಂದು ನಡವಳಿಗಳನ್ನು ಹಿಂದಿನಿಂದ ನೋಡಿದರೆ ಇವರಿಂದ ಎಲ್ಲಿನೂ ಗಲಭೆ ಆಗಿಲ್ಲ ಅಂತ ಹೇಳ್ತಾರೆ, ಯಾರಿಗೂ ಇವರು ತೊಂದರೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬಿಟ್ಟರೆ RSS ಬೇರೆ ಏನೂ ಇಲ್ಲ. ಈಗ ಈ ಪ್ರಶ್ನೆ ಕಲಬುರಗಿನಲ್ಲಿ ಹುಟ್ಟುಕೊಂಡು ಇಡೀ ರಾಜ್ಯ ತುಂಬ ಓಡಾಡ್ತಾ ಇದೆ. ಉಚ್ಚ ನ್ಯಾಯಾಲಯದ ಮೆಟ್ಟಲು ಕೂಡ ಈ ಒಂದು ಪ್ರಕರಣ ಏರಾಯಿತು. ಇದು ಒಂದು ಕಡೆ ಇಡೋಣ. ಇನ್ನೊಂದು ಕಡೆ ಈ ರಾಜ್ಯದಲ್ಲಿ, ಅದರಲ್ಲಿಯೂ ಉತ್ತರ ಕರ್ನಾಟಕದಲ್ಲಿ ರೈತರು ಪ್ರಾಣ ಹೋಗದನೆ ಹಸು ನೀಗಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ.
ಗೊಬ್ಬರ ಹೋಯ್ತು, ಬೀಜ ಹೋಯ್ತು, ಟ್ರ್ಯಾಕ್ಟರ್ ಬಾಡಿಗೆ ಹೋಯ್ತು, ಬೆಳೆಯೆಲ್ಲ ನಿರ್ನಾಮ ಆಗಿ ಹೋಯ್ತು. ಪ್ರವಾಹ ಬತ್ತು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಸಮರೋಪಾದಿಯಲ್ಲಿ ಓಡಾಡಿ ನೋಡಿದ್ರು, ಫೋಟೋ ತಕ್ಕೊಂಡ್ರು, ಹೆಲಿಕಾಪ್ಟರ್ ಬತ್ತು, ಅದೆಲ್ಲ ಆಗಿ ಎಲ್ಲ ಸುದ್ದಿ ಆಯಿತು. ರೈತರಿಗೆ, ನೊಂದವರಿಗೆ ಸರ್ಕಾರದಿಂದ ಪರಿಹಾರ ಮುಟ್ಟಿದೆಯೇ? ತಿಂಗಳಿಗತ್ತಿಸಿತ್ತು ಅನಿಸ್ತೆ. ಇದನ್ನ ವಿರೋಧ ಪಕ್ಷದಲ್ಲಿ ಕುಳಿತವ್ರು ಯಾರಾದರೂ ಇಲ್ಲಿವರೆಗೆ ಕೇಳಿದಾರ? ಬಾಯಿ ಬಿಟ್ಟರೆ ಇದೇ RSS, ಯಾರಿಂದಲೂ ಆಗಲ್ಲ, ಯಾರ ಅಪ್ಪನಿಂದಲೂ ಆಗಿಲ್ಲ, ಯಾರೂ ಮಾಡಂಗಿಲ್ಲ. ಇದು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಜನ ಹೇಳ್ತಾರೆ. ಯಾಕಂದ್ರೆ ನೀವು ಸಾಮಾನ್ಯ ಜನರ ಟ್ಯಾಕ್ಸ್ ಹಣದಲ್ಲಿ ಸಂಬಳ ಪಡೆದು ಜನಸೇವೆ ಮಾಡುವವರು. ನೀವು ಜನಸೇವೆಯನ್ನ ಸರಿಯಾಗಿ ಮಾಡಿ ನೀವೇನಾರೇ ಮಾಡ್ಕೊಳ್ಳಿ. ಈ ನಾಡಿನ ಜನ, ಈ ನಾಡಿನ ರೈತರು ಗೊಳೋ ಅಂತ ಅಳುತ್ತಾ ಇದ್ದಾರೆ ಪ್ರವಾಹಕ್ಕೆ ಮತ್ತು ಈ ವೈಪರೀತ್ಯಕ್ಕಾಗಿ. ಮಳೆ ಜಾಸ್ತಿಯಾಗಿ ಬೆಳೆಯೆಲ್ಲ ಹಾಳಾಗಿ ಹೋಗಿವೆ. ಯಾರಾದರೂ ಕೇಳಿದ್ರೆ ಹೇಳಿ ಅಂತ ಜನ ಕೇಳ್ತಾ ಇದ್ದಾರೆ. ಆಯಿತು, ಇನ್ನು ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಕೂಡ ಏನು ಮಾಡ್ತಾ ಇದೆ? ಏನೂ ಇಲ್ಲ. ಚಂತನ RSS, ಅದಕ್ಕೆ ಬಂದ್ ಮಾಡಬೇಕು, ಇದಕ್ಕೆ ಪರ್ಮಿಷನ್ ಕೊಡಬಾರ್ದು, ಇವೆಲ್ಲ ಆಗಬಾರ್ದು ಅಂತ ಜನ ಹೇಳ್ತಾ ಇದ್ದಾರೆ. ಏನು ಮಾಡಬೇಕು ಅಂದರೆ ನೀವು ನಿಮ್ಮ ಕರ್ತವ್ಯವನ್ನು ಮಾಡಬೇಕು. ನಿಮ್ಮ ಕರ್ತವ್ಯವನ್ನು ಮರಿತಾ ಇದ್ದೀರಿ. ಯಾವ ಜನಪ್ರತಿನಿಧಿಗಳು ಕೆಲವರನ್ನು ಬಿಟ್ಟರೆ ನಿಮ್ಮ ಮತಕ್ಷೇತ್ರದಲ್ಲಿ ಸುತ್ತಾಡಿ ಸಾಮಾನ್ಯ ಜನರಿಗೆ ನೀವು ಸಿಕ್ಕಿದ್ದೀರಾ? ಅವರ ಸುಖ ದುಃಖಗಳನ್ನು ಕೇಳಿದಿರಾ? ಕೇಳಿದ್ರೆ ಹೇಳಿ. ಕೆಲವೊಬ್ರು ಮಾತ್ರ ಇದ್ದಾರೆ, ಇಲ್ಲ ಅಂತೂ ಹೇಳಕ್ಕಾಗೋದಿಲ್ಲ. ಯಾರಿದ್ದಾರೆ ಇಲ್ಲಿ? ಸರ್ಕಾರಿ ಶಾಲೆಗಳು ಸೂತಕದ ಮನೆಯಾಗಿವೆ. ಅಲ್ಲಿ ಮಕ್ಕಳೇ ಹೋಗ್ತಾ ಇಲ್ಲ. ಹೆಸರು ಸರ್ಕಾರಿ ಶಾಲೆಯಲ್ಲಿ, ಮಕ್ಕಳು ಪ್ರೈವೇಟ್ ಶಾಲೆಗಳಲ್ಲಿ. ಅಲ್ಲಿ ಯಾರು ಕಸ ಹೊಡೆಯೋರು ಇಲ್ಲ, ನೀರು ಕೊಡೋರು ಇಲ್ಲ. ಮಾಸ್ಟರ್ಗಳು ಎದುರಾಗೋ ಖರ್ಚು ಹಾಕಿ ಫಿಲ್ಟರ್ ನೀರು ದಿನ ಖರೀದಿ ತಂದು ಕುಡಿಸೋ ಪರಿಸ್ಥಿತಿ ಅದು ಯಾರು ಕೇಳಿರಿ? ಒಂದು ಶಾಲೆಗೆ 2.5 ಲಕ್ಷದಂತೆ ಹಣವನ್ನು ಖರ್ಚು ಮಾಡಿ ನೀರಿನ ವ್ಯವಸ್ಥೆ ಬರೆದ್ರಿ. ಒಂದು ಟ್ಯಾಂಕ್ ಇಟ್ಟರು, ಪೈಪ್ಲೈನ್ ಕಿತ್ಕೊಂಡು ಹೋದ್ರು ನೀರೇ ಇಲ್ಲ. ಒಬ್ಬರೇ ಗಂಡಸು ಮಗ ಜನಪ್ರತಿನಿಧಿ ಅದನ್ನ ವಿಸಿಟ್ ಮಾಡಿ ಅಂಥವರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ವ್ಯರ್ಥ ಮಾತಾಡ್ತೀರಿ, ನಾವ್ಯಾರು ಅನ್ನೋದು ತಿಳಿಲಾರ್ದೆ ಮಾತಾಡ್ತೀರಿ ಅಂತಕ್ಕಂಥ ಮಾತು ಜನ ಇದನ್ನು ಕೇಳ್ತಾ ಇದ್ದಾರೆ. ಇದು ರಾಜಕಾರಣಿಗಳದಾಯ್ತು, ಅದು RSS versus Priyanka ಸಾಹೇಬ್ರದಾಯ್ತು. ಈಗ ಇನ್ನೊಂದು ನಮ್ಮದು ಮೀಡಿಯಾಕ್ಕೆ ಬರೋಣ. ಮೀಡಿಯಾದವ್ರ ಕೆಲಸ ಏನ್ರಿ?
ಮೀಡಿಯಾದವ್ರ ಕೆಲಸ ಏನು? ಸಮಾಜದಲ್ಲಿ ಆಗ್ತಕ್ಕಂಥ ಕುಂದುಕೊರತೆಗಳು, ಒಳ್ಳೆಯ ಕೆಲಸಗಳನ್ನು ನಾವು ಎತ್ತಿ ತೋರಿಸಬೇಕು. TV ಅಥವಾ ಪೇಪರ್ ಓದಿದವರು, ನೋಡಿದವರು ಒಂದು ಒಳ್ಳೆಯ ಪಾಠವನ್ನು, ಅವರ ಒಂದು ಮನಸ್ಸಿಗೆ ತಂಪು ಕೊಡ್ತಕ್ಕಂಥ, ಇಂಪು ಕೊಡ್ತಕ್ಕಂಥದ್ದನ್ನು ನಾವು ಪ್ರಸಾರ ಮಾಡಬೇಕು. ಏನಿಲ್ಲ, ಇದು RSS versus Priyanka ಸಾಹೇಬ್ರದ್ದು ಕದ್ದಿಗೆ 4 ಮಂದಿ ಕರೆದು ಕುಂದ್ರಿಸೋದು ಸ್ಟುಡಿಯೋದಾಗ. ನೀವೇನು ಹೇಳ್ತೀರಿ? ನೀವೇನು ಹೇಳ್ತೀರಿ? ಒಬ್ಬೊಬ್ಬರು ಒಂದೊಂದು ಥರ ಹೇಳಿ ಒಂದೊಂದು ಸಮಾಜ, ಒಂದೊಂದು ಧರ್ಮಕ್ಕೆ ಘಾಸಿ ಉಂಟು ಮಾಡ್ತಕ್ಕಂಥ ಬೈಟ್ಗಳಾಗ್ತಾ ಇವೆ. ಇದರಿಂದ ಸ್ವತಃ ಈ ಮಾಧ್ಯಮದವರೇ ಸಮಾಜದ ಒಂದು ಸ್ವಾಸ್ಥ್ಯವನ್ನ ಹಾಳು ಮಾಡಲಿಕ್ಕೆ ಉತ್ತೇಜನ ಕೊಡ್ತಾ ಇದ್ದಾರೆ ಅಂದರೂ ಕೂಡ ತಪ್ಪಾಗಲ್ಲ ಅಂತ ಜನ ಮಾತಾಡ್ತಾರೆ. ಮಾಡಬಾರ್ದ್ರಿ, ನಾವು ಮಾಧ್ಯಮದವರು ಇದನ್ನು ಮಾಡೇಬಾರ್ದು, ಒಳ್ಳೆಯದನ್ನ ಮಾಡಬೇಕು. ಕರೀಲಿಲ್ಲ ಒಬ್ಬೊಬ್ಬ ಮತಕ್ಷೇತ್ರದ ಶಾಸಕರನ್ನ, ಒಂದೊಂದು ಇಲಾಖೆಯ ಅಧಿಕಾರಿಗಳನ್ನ, ಸುಮಾರು ಒಂದು 4-5 ಗ್ರಾಮದ ಒಬ್ಬೊಬ್ಬರನ್ನ ಕರೆದು ಮಾತಾಡಿಸಿ, ಸಾಹೇಬ್ರೆ ಎಷ್ಟು ಬಜೆಟ್ ಕೊಟ್ಟಿದ್ರಿ, ಯಾವ ಊರಿಗೆ ಎಷ್ಟು ಕೊಟ್ರಿ, ಅದು ಎಷ್ಟು ಕಾರ್ಯಗತ ಆಗ್ಯದ, ನೀರು ಎಷ್ಟು ಬಂದದ, ರಸ್ತೆ ಎಲ್ಲಿ ಚಲೋ ಅದ, ಹಾಸ್ಟೆಲ್ ಎಲ್ಲಿ ಚಲೋ ಅದ, ಸಾಲ್ ಚಲೋ ಮಾಡಿ ಡೆಬಿಟ ನಿಮ್ಮ ಮಕ್ಳಿಗೆ ಪುಣ್ಯ ಬರ್ತದ. TRP ಇಲ್ಲಿ ಜನ ಏನು ಹೇಳ್ತಾ ಇದ್ದಾರೆ, ಸಾವಿರಾರು ಕೋಟಿ ಗಳಿಸಿದವರು ಕೂಡ ಅಲ್ಲೇ ಇಟ್ಟು ಹೋಗೋದೊಂದು ದಿನ ಇದೆ. TRP ಹಣಕ್ಕಾಗಿ ಮಾಧ್ಯಮವನ್ನು ನಡೆಸಬೇಡಿ ಅಂತಕ್ಕಂಥ ಮಾತನ್ನು ಕೂಡ ಜನ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಇದು RSS, ಇದು ಪ್ರಿಯಾಂಕ ಖರ್ಗೆ ಅವರು, ಇವೆಲ್ಲ ಬಿಟ್ಟುಬಿಡಿ, ಅದಕ್ಕೆ ಕಾನೂನಿದೆ. RSSನವರು ಇನ್ನೊಂದು ಏನು ಜನ ಮಾತಾಡ್ತಾರೆ ಅಂದ್ರೆ, 100 ವರ್ಷ ತುಂಬಿದ್ರು ಕೂಡ ರಿಜಿಸ್ಟ್ರೇಷನ್ ಯಾಕೆ ಮಾಡ್ಕೊಂಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಸಂವಿಧಾನ ಇದೆ, ಮಾಡ್ಕೊಂಡ್ರೆ ಏನ್ ತಪ್ಪು, ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಮುಗೀತಲ್ಲ, ಸಮಸ್ಯೆನೇ ಮುಗೀತಲ್ಲ. ಹಾಗಾಗಿ ಯಾವುದೇ ಸಂಘ ಇರಲಿ, ಯಾವುದೇ ಸಂಸ್ಥೆ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಇಲ್ಲಿ ಸಂವಿಧಾನ ಏನು ಹೇಳ್ತಾ ಇದೆ, ಇಲ್ಲಿ ಸಾವಿರಾರು ಜಾತಿಗಳನ್ನು ಒಳಗೊಂಡ ಒಂದು ದೇಶ. ತಮ್ಮ ತಮ್ಮ ಧರ್ಮ, ಜಾತಿ, ತಮ್ಮ ಜಾತ್ರೆ, ತಮ್ಮ ಉತ್ಸವಗಳು, ತಮ್ಮ ಪಥ ಸಂಚಲನ ಇವೆಲ್ಲವೂ ಮಾಡೋದಕ್ಕೆ ಯಾರೂ ಬೇಡನಲ್ಲ. ಆದರೆ ಒಂದು ಮಾತೇನು ಹೇಳಿದ್ದಾರೆ, ನಮ್ಮಿಂದ ಇತರರಿಗೆ ತೊಂದರೆ ಆಗಬಾರದು, ಆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತಕ್ಕಂಥ ಒಂದು ಮಾತನ್ನ ಈ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಈಗ ಈ ರಾಜ್ಯದ ಜನ ಮಾಧ್ಯಮದ ಮೇಲೆ ಕೆಂಗಣ್ಣನ್ನ ಬೀರ್ತಾ ಇದ್ದಾರೆ. ಒಳ್ಳೆಯದನ್ನ ತೋರಿಸಿ, ಒಳ್ಳೆಯದನ್ನ ಮಾಡಿ, ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಒಂದು ಕೃತಿಗಳನ್ನ ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನ ಜನ ಮಾತಾಡ್ತಾ ಇದ್ದಾರೆ. ಇದರಿಂದ ಎಲ್ಲರೂ ನಾವು ಮಾಧ್ಯಮದವರಾಗಲಿ, ರಾಜಕಾರಣಿಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ, ನಾವೆಲ್ಲರೂ ತಿಳ್ಕೊಂಡು ಯಾರಿಗೂ ಕೆಟ್ಟದಾಗ್ಲಾರ್ದಂಗ, ಯಾರಿಗೂ ಕೆಟ್ಟದ್ದನ್ನು ಮಾತಾಡ್ಲಾರ್ದಂಗ. ಈಗ ಏನಾಗಿದೆ, ಒಬ್ಬೊಬ್ಬರಲ್ಲಿ ಮನಸ್ತಾಪ ಆಗ್ತಾ ಇದೆ ಅಂತ ಮಾತಾಡ್ತಿದ್ರು ಜನ, ಈ ಮುಖಂಡರು ಆ ಮುಖಂಡರು. ಹಾಗಾಗಬಾರ್ದು. ಎಲ್ಲರೂ ಸೇರಿ ಸಹಮತದಿಂದ ಎಲ್ಲರೂ ಸೇರಿಕೊಂಡು ನೀವು ಪಥಸಂಚಲನೆ ಮಾಡಿ, ನೀವು ಪಥಸಂಚಲನೆ ಮಾಡಿ, ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಸಂವಿಧಾನದ ಅಡಿಯಲ್ಲಿ ಸಾಗಿ ಅಂತಕ್ಕಂಥ ಮಾತು ಜನ ಒಕ್ಕರ್ಲಿಂದ ಹೇಳ್ತಾ ಇದ್ದಾರೆ. ಇದನ್ನು ತಾವು ಮಾಡ್ತೀರಿ ಅಂತಕ್ಕಂಥ ಒಂದು ನಂಬಿಕೆಯೊಂದಿಗೆ ಜನರಾಡುವ ಮಾತು ಇದು ನಮ್ಮಿಂದಲ್ಲ, ಜನರಿಂದ. 27ನೇ ಸಂಚಿಕೆಗೆ ವಿರಾಮ ಕೊಡುತ್ತೇನೆ.